ಏನ್ ಮಾಡತ್ತಿ ಏನಾಗಕ್ಕ? ಈ ಬಾರ ಗಿರ್ಜವ ಬಾ, ಒಂದೆರಡು ಮೆಣಸಿನ್ಕಾಯಿ ಇದ್ದುವ, ಇವು ಕೆಂಪನ್ ಮೆಣಸಿನ್ಕಾಯಿ ತೆಗೆದಿಟ್ಟಿದ್ನ್ಯಾ. ಹಸಿ ಮೆಣಸಿನ್ಕಾಯಿ ತಂದಾಗ ಬಂದಿರ್ತಾವಲ್ಲ ಅದ್ರಾಗಿನೂ ತೆಗೆದಿಟ್ಟಿದ್ನ್ಯಾ. ಅವನ ಒಣಗಿಸಿರಾತಂತೇಳಿ ಬಿಸ್ಲಿಗೆ ಹಾಕತ್ತನ್ ನೋಡ್ದ. ಸುಳ್ಳ ಕೇಡಾಗಿ ಹೊಕ್ಕವು, ಅದಕ್ಕೆ ಬಿಸ್ಲಿಗೆ ಒಣಗಿಸಿಟ್ರೆ ಒಣ ಮೆಣಸಿನ್ಕಾಯಿ ಅದಕ್ಕೆ ಇದಕ್ಕೆ ಒಗ್ಗರಣೆಗೆ ಅದು ಹಾಕಾಕ್ ಬರ್ತಾವ ಅಂತೇಳಿ ಒಣಗಸಾಕಿಡಾಕತ್ತಿದ್ ನೋಡ್ದ. ಹೌದನ, ಚಲೋ ಅದಾವಲ್ಲ ಒಳ್ಳೆ ಕೆಂಪಗದಾವ ಮೆಣಸಿನ್ಕಾಯಿ. ಖಾರ ಅರಿಬೇಕಿಲ್ಲೋ, ಕೆಂಪು ಖಾರ ಮಸ್ತಕ್ಕಿತ್ತು. ಇವ ಎಲ್ ಬಿಡ, ಖಾರ ಅರದ್ರು ನಾ ಒಬ್ಬಕ್ಕೆ ತಿನ್ನೋದು ಬಿಡ ಮೆಣಸಿನ್ಕಾಯ್ದು ಹಸಿ ಖಾರ. ಹ್ಞೂ ನನ್ನ ಗಂಡ ತಿನ್ನೋದಿಲ್ವಾ, ಅವ ಎಲಡ್ಕೆ ಹಾಕೋತಾನಲ್ಲ ಬಾಯಿ ಉರಿತೈತಂತೇಳಿ ಖಾರ ತಿನ್ನಕ ಒಲ್ಲೆ. ಈಗೀಗ ಖಾರ ತಿನ್ನೋದ ಕಡಿಮೆ ಮಾಡ್ಬಿಟ್ಟಾನ, ಬರೇ ಒಣ ಖಾರನ ಹಾಕ್ತೀವಿ ನೋಡ್ ಪಲ್ಯಕ್ಕೆ. ಹ್ಞೂ ಹಸಿ ಮೆಣಸಿನ್ಕಾಯಿನೂ ಭಾಳ ತಂದಿರುದಿಲ್ಲ, ಯಾವಾಗ ಅಟ್ಟ ತಂದಿರ್ತೇವೆ ಉಪ್ಪಿಟ್ಟಿಗದು ಹಾಕಾಕ. ಖಾರ ಮಾಡಿದ್ರೆ ನಾ ಒಬ್ಬಕ್ಕೆ ತಿನ್ನೋದು ಬಿಡ, ಅದಕ್ಕೆ ಎಲ್ಲಿ ಮಾಡ್ಲಿ ಒಬ್ಬಕ್ಕಿಗೆ ಅಂತೇಳಿ ಒಣಗಿಸಿ ಇಟ್ಟು ಬಿಡ್ತಾನೆ. ಹಾಂ ಒಣ ಮೆಣಸಿನ್ಕಾಯಿ ಇದ್ರೆ ಎದಕ್ಕಾರ ಹಾಕಾಕ್ ಬರ್ತಾವು. ಹ್ಮ್ ಅದು ಕರೆ, ಒಬ್ರ ತಿನ್ನೋದಾದ್ರೆ ಮಾಡ್ಕೋಕಾಗುದಿಲ್ಲ ಬಿಡ. ಮನ್ಯಾಗ ಎಲ್ಲಾರು ತಿಂದ್ರೆ ಮಾಡ್ಬೋದು, ಒಬ್ಬರಿಗೆ ಎಲ್ಲಿ ಬೇರೆ ಬೇರೆ ಮಾಡ್ಕೋದು, ನಮಗೊಂದು ಬೇರೆ ಮಾಡೋದು ಅವ್ರಿಗೊಂದು ಬೇರೆ ಮಾಡೋದು, ಹಂಗಾದ್ರೆ ಮಾಡಕ್ ಆಗುದಿಲ್ಲ. ಹ್ಮ್ ಒಣಗಿಸಿ ಇಡ್ ಚಲೋ ಅಕ್ಕ ಒಣ ಮೆಣಸಿನ್ಕಾಯಿ. ಹ್ಮ್ ಹಂಗಂತೇಳಿ ಒಣಗಸಾಕತ್ತೇನೆ ನಾನು. ಇನ್ನೊಂದು ನಾಗಕ್ಕ, ನನಗೆ ಒಂದ್ ಸೇರು ಅಕ್ಕಿ ಕೊಡುವ, ನಮ್ಮ ಅಕ್ಕಿ ಖಾಲಿ ಆಗ್ಬಿಟ್ಟಾವೇವ ರೇಷನ್ ಅಕ್ಕಿ. ಕಟಾನ್ ಕಟ್ಟಿ ಅಕ್ಕಿ ಕೊಡ್ತಾನವ, ಸಾಲುದೇ ಇಲ್ಲ. ಒಂದಿಟ್ಟು ಹೆಚ್ಚು ಕಡಿಮೆ ಆದ್ರೆ ಖಾಲಿ ಆಗ್ಬಿಡ್ತಾವ ನೋಡು. ರೇಷನ್ ಏನ ನಾಳೆ ನಾಡ್ದು ಕೊಡ್ತಾನಂತಿನ್ನ, ನಮ್ಮ ಅಕ್ಕಿ ಖಾಲಿ ಆಗ್ಬಿಟ್ಟಾವ. ಇನ್ನೆಲ್ಲಿ ಮಾರಾಕ್ ತರ್ಲಿ, ಕೊಡ್ತಾನಲ್ಲ ನಾಳೆ ನಾಡ್ದು, ಅದಕ್ಕೆ ತಂದಿಂದ ಕೊಡ್ತಾನಂತ ಒಂದ್ ಸೇರು ಅಕ್ಕಿ ಕೊಡುವ ನನಗೆ. ಅಕ್ಕಿ ಭಾಳ ಇಲ್ವಾ ನಮ್ಮ ಖಾಲಿ ಆಗಾಕ್ ಬಂದಾವು, ನೋಡ್ತಾನ ತಡಿ, ಆದ್ರ ಕೊಡ್ತಾನಂತ ಒಂದ್ ಸೇರು. ನನಗೂ ಬೇಕಲ್ಲ ಮತ್ತೆ ಇವತ್ತ ನಾಳೆಗೆ ಹಾಕಾಕ ಇಟ್ಕೊಂಡು ಕೊಡ್ತಾನಂತ ತಡಿ ನಿನಗೂ. ಅಕ್ಕಿ ಸಾಲುದಿಲ್ಲ ಬಿಡುವ, ಕಟಾನ್ ಕಟ್ಟಿ ಕೊಡ್ತಾನ, ಹಂಗಾಗಿ ಸಾಲುದಿಲ್ಲ. ಇನ್ನು ಸಣ್ಣ ಹುಡುಗರು ಇಲ್ಲಿ ಮನ್ಯಾಗ, ಸಣ್ಣ ಹುಡುಗರದು ಇದ್ರ ಮುಗ್ದ ಹೋತ್ ನೋಡು, ಅರ್ಧ ತಿಂಗಳಿಗೆನ ಖಾಲಿ ಆಗ್ಬಿಡ್ತಾವ, ಹದಿನೈದು ದಿನಕ್ಕೆ ಖಾಲಿ ಆಕಾವ್ ನೋಡು ಅಕ್ಕಿ. ಹ್ಞೂನಾಗೋಕ ಹಂಗಾಗೈತಿ. ನಮ್ಮ ಕಟಾನ್ ಕಟ್ಟಿ ಹಾಕಿದ್ದುವು ರೇಷನ್ ತರುದು ನಾಳೆ ಅಂದ್ರೆ ಇವತ್ತಂತ ಖಾಲಿ ಹಾಕಿದ್ದುವ. ನಡಕ ಒಂದ್ ಎರಡು ದಿನ ನಮ್ಮ ಅಕ್ಕನ ಮಕ್ಳು ಬಂದ್ಬಿಟ್ಟುವ. ಹ್ಞೂ ಅವು ಸಣ್ಣ ಹುಡುಗರ ಮತ್ತೆ ಕಲಿಸಿ ಕಲಿಸಿ ಇಡಾಕತ್ತವ ಅನ್ನ, ಹಂಗಾಗಿ ಹೆಚ್ಚಿಗೆ ಹಾಕಿನೇ ಒಂದಿಟ್ಟು, ಹಂಗಾಗಿ ಖಾಲಿ ಅದು ನೋಡು. ಅಂದಂಗ ನಿನ್ನೇನೋ ಹುಡುಗಿ ನೋಡಕ್ ಹೋಗಿದ್ರಂತ ಕಿರಣಗ, ಹೆಂಗ ಬೇಷ್ ಐತೆನ ಹುಡುಗಿ? ಹ್ಞೂನಾಗಿರ್ತೇವ, ಚಲೋ ಐತ್ ಹುಡುಗಿ. ಹಾ ಚಂದದಾಳ ಹುಡುಗಿ. ಹುಡುಗಿಗೆ ಏನು ಹೆಸರು ಹುಡುಗಿಲ್ ಬಿಡ, ಮಸ್ತ್ ಅದಾಳ. ಸಾಲಿನೂ ಕಲ್ತತ್ ಹುಡುಗಿ. ಅದೇನ ಮಾಡೇನ ಅಂದ್ಲವ, ಬಿ ಎ ಅಂತ ನೋಡು. ಅದು ಮುಗ್ದತ್ತಂತ. ಚಂದನ ಅದಾಳ ಹುಡುಗಿ ನೋಡಾಕ, ಶಾನ್ಯಾನು ಅದಾಳ. ಹೌದನ, ಚಲೋ ಆತಲ್ಲ ಹಂಗಾರ ಮನ್ಸಿಗೆ ಬಂದಂಗ. ಇದ ವರ್ಷ ನಂಗಾರ ಮದಿವಿ? ಹ್ಞೂ ನನಗೆ ಮನ್ಸಿಗೆ ಬಂದೈತೆ. ಆವಿನ ನೋಡಿಲ್ಲಲ್ಲ, ಊರಿಗೆ ಬಂದಾಗ ಹೊಕ್ಕೆ ನಂದಾನ. ಹ್ಞೂ ನೋಡುದು ಇನ್ನ ಮನಿ ಹಾಕಿಲ್ಲಲೇವ, ಈ ವರ್ಷ ಎಲ್ಲ ಕತಿ ಅವ ಮನಿ ಹಾಕುಲೆ ಮದ್ವೆ ಆಗುದಿಲ್ಲ ಅಂತಾನ. ಅತ್ತ ಹೊಸ ಮನಿ ಹಾಕಿಸನ ಮದ್ವೆ ಆಗುದಂತಾನ, ನೋಡ್ಬೇಕಿನ್ನ ಏನೇನಕತೆ. ಅವ ಹೇಳುದು ಕರೆನು ಬಿಡ ನಾಗವಕ್ಕ, ಮನಿ ಹಾಕಿಂದನ ಮದ್ವೆ ಮಾಡುದು ಚಲೋ. ಹ್ಞೂ ಮನಿ ಇರಲೇ ಮದ್ವೆ ಮಾಡಕ್ಕೆ ಏನು ಚಂದಕತಿ, ಹೌದಿಲ್ಲ? ಹೊಸ ಮನಿ ಆಗ್ಬಿಟ್ರೆ ಚಿಂತೆ ಇರುದಿಲ್ಲ, ಮದ್ವೆ ಮಾಡಕ್ ನಡಿತೈತಿ. ಹ್ಞೂ ಅವು ಹಂಗ ಅಂತಾನ. ಹುಡುಗಿ ಮನ್ಸಿಗೆ ಬಂದೈತೆ, ಚಲೋ ಐತೆ. ನೋಡ್ಬೇಕು ಇನ್ನ ಫೋನ್ ಅದು ಹಚ್ಚಿ ಅವರು ಬಂದು ಹೋಗುದು ಮಾಡೋದು ಇರ್ತೈತಲ್ಲ, ಮತ್ತೆ ಅದೆಲ್ಲ ನೋಡ್ಬೇಕ. ಏನು ನೋಡಿದ ಗುಟ್ಲೆ ಫಿಕ್ಸ್ ಅಂತೂ ಆಗುದಿಲ್ಲ, ನೋಡು ಇನ್ನ ಏನೇನಕತೆ. ಹ್ಞೂ ಅದು ಕರೆ ಬಿಡು, ಮತ್ತೆ ಹಂಗ ಹೋಗುದು ಬರ್ದು ಇರುದ. ಹ್ಞೂ ಒಬ್ಬಕ್ಕೆ ಮಗಳ, ಯಾರ ಅಂತ ಅಂದ್ರಿಲ್ಲ, ಅಕ್ಕಂಗ್ಯಾರಿಲ್ಲ. ಚಲೋ ಐತಿ ಹುಡುಗಿ, ಚಂದನ ಐತಿ, ಶಾನೆ ಓದಾಳ, ನೋಡ್ಕೊಂಬಂದಿವೆ ನೀನು ಹೋಗಿ. ಕಿ ರತ್ನವ್ ಇಲ್ಲ, ರತ್ನವ್ನ ಅಕ್ಕನ ನಾದ್ನಿ ಮಗಳದ. ಹ್ಞೂ ಆಕಿನ ಹೇಳಿದ್ದೆ ರತ್ನವ್ನ, ಹಿಂಗ ನಮ್ಮ ಅಕ್ಕ ನಾದ್ನಿ ಮಗಳು ತೋರ್ಸಾತಾರಂತ, ಮತ್ತೆ ಕಿರಣಗ ಹೆಣ್ಣು ನೋಡಂದಿದ್ದೆಲ್ಲ ನೋಡ್ತೀನ ಅಂತಂದ್ಲ. ಫೋಟೋ ಅದು ಬಿಟ್ಟಿದ್ರ ಅವರು, ನಾವು ಕಿರಣ್ ಫೋಟೋ ಅದು ಬಿಟ್ಟಿವೆ. ಮನ್ಸಿಗೆ ಬಂತ ಅವ್ರಿಗೆ, ನಮಗೂ ಮನ್ಸಿಗೆ ಬಂದಿತ್ತ, ಹಂಗಾಗಿ ಬರ್ರಿ ಅಂದ್ರ ಅವ್ರು. ನೋಡ್ಕೊಂಬಂದೇವ್ ನೀನು ಹೋಗಿ. ಹೌದನ, ಕಿವುಡ್ ಮುದುಕಿನೂ ಬಂದಿತ್ತಂತಲ್ಲ ನಿಮ್ ಕೂಡ?
ಹೂನ ಗಿರ್ಜವ, ಏನ್ ಕೇಳ್ತೀಯವ ಮುದುಕಿದ್ ತಲಿ ತಿಂದಿಡ್ತು ನೋಡಲ್ಲಿ. ಎದಕರ ಈ ಮುದುಕಿ ಕರ್ಕೊಂಡ್ ಬಂದೇವ ಅನ್ನಿಸ್ತು ನೋಡೇವ, ಹಂಗ ಮಾಡ್ತು. ಏನ್ ಮಾತಾಡ್ತ ಮಾತಾಡ್ತ ಮುದುಕಿ ಎದ್ರ ಬಾಯರ ನುಯ್ತಿತ್ತು ಇಲ್ಲ ಜಗ್ಗ ಮಾತಾಡ್ತವ, ಹಾಡು ಕತಿ ಅನ್ಕೋತ ತಲಿ ತಿನ್ಕೊಂತ ಕುಂತಿತ್ತ ಯವ್ವ. ಇನ್ನೊಮ್ಮೆ ಎಲ್ಲಾರ ಹೋದ್ರ ಆ ಮುದುಕಿನ ಕರ್ಕೊಂಡು ಹೋಗೋಣ ಯವ್ವ ಯವ್ವ ಸಾಕಾಗಿ ಹೋತ್ವಾ ನನಗ. ಅಲ್ಲ ಆಕೆ ಗಂಟು ಬಿದ್ ನಿಮಗ ಹೇಳಿದ್ದೇನೆ ಆಕಿಗೆ ಹೆಣ್ಣು ನೋಡಕ್ ಹೋಗುಣ ಅಂತೇಳಿ. ಹೋಗ ಯವ್ವ, ನಾ ಎದಕ್ಕೆ ಹೇಳಕ್ ಹೋಗ್ಲೆ? ಅಲ್ಲ ಯವ್ವ, ಕಾನ ಕಾನ ಅದೇನೋ ಅಂತಾರಲ್ಲ, ಎದಕ್ಕೆ ಹೇಳಕ್ ಹೋಗ್ಲೆ ಯವ್ವ ಆಕಿಗೆ? ಎಲ್ಲಿ ಹೇಳಿದ್ದಿಲ್ಲ ಕೇಳಿದ್ದಿಲ್ಲ ಯವ್ವ. ಅಲ್ಲೇ ಹೊಂಟಿದ್ದಿವೆ ಬಸ್ ಸ್ಟ್ಯಾಂಡ್ ಕಡೆ, ಹ್ಞೂ ರತ್ನವ ನಾನು ಹೊಂಟಿದ್ದಿವ, ಬಾಸ್ಕೆಟ್ ಹಿಡ್ಕೊ ಇಟ್ಕೊಂಡಿದ್ದೆ ನಾನು. ಬಂದ್ ಇದ್ರಿಗೆ ಬಂದು ಎಲ್ಲಿ ಹೊಂಟಿರ್ಲಿ ಅಂತ ಅಂದ್ಲ. ಮತ್ತೆ ಏನು ಹೇಳೋದಕ್ಕೆ ಎಲ್ಲಿ ಹೊಂಟಿರ ಅಂತೇಳಿ ಕೇಳಿರ. ಅದಕ್ಕೆ ಹಿಂಗೆ ಹುಡುಗಿ ನೋಡಕ್ ಹೊಂಟೇವಿ ಕಿರಣಗ ಅಂತ ಅಂದ್ಬಿಟ್ಲ ಯಾಕೆ ರತ್ನವ. ತಗೋ ನೀನ ಇದು ಅನ್ನೋದು ಅಟ್ಟ ತಡ ಮುದುಕಿ, ನಾನು ಬರಾಕೆನ ಈಗ ಹುಡುಗಿ ನೋಡಾಕ. ಒಂದ್ ಹಿರಿಯರಿಲ್ಲ ಕಿರಿಯರಿಲ್ಲ, ನೀವು ಒಬ್ರು ಹೊಂಟಿರನ, ಹಿರಿಯಳಾಗಿ ನಾ ಬರಾಕೆ ಅಂತೇಳಿ ಬೆನ್ನ ಹತ್ತಿ ಬಂದ್ಲೇವ ನಮ್ಮ ಜೊತೆಗೆ. ಸಾಕ್ ಸಾಕಾಗಿ ಹೋತ್ ನೋಡೇವ ಮುದುಕಿ ಮನಿಗೆ ಕರ್ಕೊಂಬರ್ಗುಟ್ಲೆ. ಇನ್ನೊಮ್ಮೆ ಎಲ್ಲರ ಕರಿಯಾನ ಆಕಿನ್ ಹೋಗುನ್ ಬಾ ಅಂತೇಳಿ. ಕಾಡೋದು ಬಿಟ್ಟಾಳನಾಕ್ ಮತ್ತೆ ಅಲ್ಲ ಇಲ್ಲೇ ಊರಾಗನ ತಲೆ ಹಿಡಿಸ್ತಾಳೆ ಈ ಮುದುಕಿನ ಎದಕರ ಮಾತಾಡ್ಸಿವೆ ಅನ್ನಸ್ ಅನ್ನುವಂಗ್ ಮಾಡ್ತಾಳು. ಇನ್ನ ಹೋದಲ್ ಬಿಡ್ತಾಳನ, ಗನಾ ತಲೆ ಹಿಡ್ಸಿದ್ದಾಳ ನಿಂದು. ಏನ್ ಕೇಳ್ತೀಯವ, ಸಾಕ್ ಸಾಕಾಗಿ ಹೋತ್ ಬಿಡಯವ, ಯಾವಾಗ ಮನಿಗೆ ಬಂದ್ ಹತ್ತೇನ ಅನ್ನಸ್ ನೋಡು ಆ ಮುದುಕಿ ಕೈಯಾಗ. ಹ್ಮ್ ಹಂಗ ಮಾಡ್ತತ್ ಮುದುಕಿ. ಹ್ಮ್ ಆತ್ ಬಾರ ನಾಗವಕ್ಕ, ಒಂದಿಟ ನೋಡ್ ಬಾರೇವ ಅಕ್ಕಿ ಅನ್ನ ಮಾಡೋದ್ ಬಿಟ್ಟು ಬಂದಂದ ಮತ್ತೆ ಊಟಕ್ಕೆ ಬರ್ತಾನ ನನ್ ಗಂಡಿಗ. ಹ್ಞೂ ಆತ್ ಬಾರ್ವಾ, ನೋಡ್ತಾನೆ ಇಲ್ಲೇ ಮಾತಾಡ್ಕೊಂತ ಕುಂತಿ ನೋಡ್ದ. ಬಾ ಬಾ ಒಳಗ್ ಬಾ ನೋಡ್ತಾನಂತ ಬಾ ಅಕ್ಕಿನ. ಹೌದನ, ಚಂದ ಐತ್ ಹುಡುಗಿ, ಚಲೋ ಆತ್ ಬಿಡವಾ, ಚಂದ ಇದ್ರೆ ಚಲೋ ಆತ್. ಅಂದಂಗ ರತ್ನವ ಇನ್ನೊಂದ್ ಮಾತ, ಮತ್ತ ನಾಗವನ್ ಮಗ ಏನ ಬ್ಯಾಡ ಅನ್ನಕತ್ತಾನಂತ ಮದ್ವಿ, ಈಗ ಒಲಿನ ಅನ್ನಕತ್ತಾನಂತ, ಮತ್ತೆ ಈಗ ನೋಡಿರ್ ಹೆಣ್ ಹುಡ್ಕಾಕತ್ತಾಳಲ್ಲ. ಅಲ್ಲ ನಾನು ಹಂಗ ಕೇಳಾಕತ್ತಾನಿ ಅಲ್ಲ, ಮತ್ತ ಅವ ಈಗ ಒಲ್ಲೆ ಅನ್ನಕತ್ತಾನಂದ್ರ ಮತ್ತೆ ಯಾವ್ದಾರ ಹುಡುಗಿ ಏನಾರ ಪ್ರೀತಿ ಗೀತಿ ಮಾಡಿರ್ಬೇಕಲ್ಲಿ, ಮತ್ತ ಮನ್ಯಾಗ ಬರುದಿಲ್ಲ, ಆಫೀಸ್ಗೆ ಹೋಗ್ಕನಂತ ಅಲ್ಲಿ ಅಲ್ಲೇ ಪುಣ್ಯದಾಗ ಇರ್ತಾನಂತ, ಮತ್ತೆ ಅಲ್ಲಿ ಯಾವ್ದಾರ ಹುಡುಗಿ ನೋಡಿರ್ಬೇಕು ನೋಡು. ಈಗ ಒಲ್ಲೆ ಅನ್ನಕತ್ತಾನು ನೋಡಾಕ್ ಹೋಗ್ಬೇಡ ಅನ್ನಕತ್ತಾನಂದ್ರ ಮತ್ತೆ ಏನಾರ ಇರ್ಬೇಕು. ಅಲ್ಲ ನಾ ಹಂಗ ಕೇಳಾಕತ್ತಾನ, ಮತ್ತೆ ನನಗೂ ಗೊತ್ತಿಲ್ಲ. ಒಮ್ಮೆಮ್ಮೆ ಹುಡುಗರು ಹಂಗಿದ್ರು ಒಲಿ ನಾಯಿಗೆ ಒಲಿ ನಾಯಿಗೆ ಅಂತಿರ್ತಾರೆ, ಕೇಳ್ಬೇಕಿಲ್ಲ ನೀನು. ಅಂದ್ರೆ ನಾ ಎದಕ್ಕೆ ಹೇಳಾಕತ್ತೇನಂದ್ರ ನೀನ್ ಒಳ್ಳೆದಕ್ಕೆ ಹೇಳಾಕತ್ತೇನ, ನೀ ಹುಡುಗಿ ತೋರ್ಸಾಕತ್ತೀಯ ಈಗ. ಹಾ ನೀವು ನೀವು ಮಾತಾಡ್ಕೊಂಡು ಎಲ್ಲ ಪಿಕ್ಸ್ ಗಿಕ್ಸ್ ಆಗಿಂದ ಹುಡುಗ ನಾವು ಅಲ್ಲೇ ಬೇರೆ ಹುಡುಗಿನ ಇದು ಮದ್ವೆ ಅಕ್ಕನ್ ನಾನು ಬೇರೆ ಹುಡುಗಿನ ಪ್ರೀತಿ ಮಾಡಿನ ಅಂತೇಳಿ ಮಾಡ್ಕೊಂಬಂದ್ರೆ ಏನ್ ಮಾಡ್ತೀರಿ ನೀವು? ಎಲ್ಲಾರ್ಗೆ ಮರ್ಯಾದೆ ಇದು ಹೌದಿಲ್ಲ. ಈಗ ಕೇಳ್ಕೊಂಬಿಟ್ರೆ ಚಲೋ ಆಕತಿ, ಅದಕ್ಕೆ ಹೇಳಾಕತ್ತನ್ವ. ಮತ್ತೆ ನೀ ಏನ್ ತಪ್ಪು ತಿಳ್ಕೊಬೇಡ. ಇಲ್ಲಿ ಬಿಡ ಜಲ್ಜವಕ್ಕ, ಅನ್ಯ ನಾನು ಮತ್ತೆ ಒಲ್ಲೆ ಅನ್ನಕತ್ತಾನಂತಲ್ವಾ ನಿನ್ ಮಗ ಅಂತೇಳಿ. ಇಲ್ಲಂತ ನಾಗವಕ್ಕ ನಿನ್ನೆ ಹೇಳ್ಯಾಳಂತ ಫೋನ್ ಮಾಡಿ, ಹ್ಮ್ ಫೋಟೋನು ತೋರ್ಸಾಳಂತಕಿ. ನಾ ಕಳ್ಸಿದ್ನ್ಯಾ ಅವ್ರ ಫೋನಿಗೆ, ನಮ್ಮ ಅಕ್ಕ ಕಳ್ಸಿದ್ದನ, ನಾನು ಅವ್ರ ಫೋನಿಗೆ ಕಳ್ಸಿದ್ನ್ಯಾ, ಹುಡುಗ ಕಳ್ಸಾಳಂತಕಿ ಕಿರಣಗ. ಅವು ನೋಡಿ ಚಂದದ ಹುಡುಗಿ ನೋಡ್ಕೊಂಬ ಅಂತ ಹೇಳಾನಂತ. ಕೇಳೇನ್ವ ನಾ ಇದನ್ನ ಮೊದ್ಲೇ ಕೇಳೇನಿ. ಅವ ನಾಗವಕ್ಕಗೆ ಹೇಳಾನಂತ, ನೀ ಹೋಗಿ ನೋಡ್ಕೊಂಬಾ ಬೇ, ನಿನಗೆ ಮನ್ಸಿಗೆ ಬಂದ್ರೆ ನನಗೇನಿಲ್ಲ ನಾ ಮಾಡ್ಕೋತಾನಿ ಅಂದಾನಂತ. ಕೇಳೇನಿದನ್ನ ನಾನು ಹಂಗ ಹೇಳಕ್ ನಾಗವಕ್ಕ. ಹೌದನ ಕೇಳಿ ಅನ್ನ ನೀನು? ಚಲೋ ಆತ್ ಬಿಡ. ಅಂದ್ರ ಊರಾಗ ಸುದ್ದಿವ ಮಂದಿ ಅನ್ನಕತ್ತಿದ್ರು ಈಗ ಒಲ್ಲೆ ಅಂತಾನು ಅಲ್ಲಿ ಯಾವ್ದ ಹುಡುಗಿ ಪ್ರೀತಿ ಮಾಡಕತ್ತಾನು ಹಂಗ ಹಿಂಗ ಅಂತೇಳಿ ಮಾತಾಡತಿದ್ರ, ಅದಕ್ಕೆ ಕೇಳಿ ನಾನು, ಏನ್ ತಪ್ಪು ತಿಳ್ಕೊಬೇಡವಾ. ಎಲ್ಲಾರು ತನ್ನ ಮಗನಂಗ ಮಾಡ್ಯಾಳಿಕಿ, ಅಲ್ಲೇ ಮಾಡ್ಕೊಂಬಂದಲ್ಲ ಯಾವ್ದೋ ಒಂದು ಹುಡುಗಿನಿಕಿ ಮಗ, ಈಕಿ ಮಗಂದ ರಗಡೈತಿ, ಮಂದಿ ಮಕ್ಕಳು ಮಾತಾಡ್ಕೊಂತ ಅಡ್ಡಾಡ್ತಾಳೆ ಈಕಿ. ಈ ಲಕ್ಷ್ಮಿ ಬಂದ್ಲಲ್ಲ, ಲಕ್ಷ್ಮಿ ಎಲ್ಲಿ ಹೋಗಿದ್ದೇವ? ಇಲ್ಲೇ ಪುಷ್ಪಗಳು ಮನೆಗೆ ಹೋಗಿದ್ನಿರಿ ಅಂಟಿ. ಏನೇವ ಲಕ್ಷ್ಮಿ, ಊರಿಂದ ಬಂದು ಎಷ್ಟು ದಿನ ಆತು ಕಂಡೇ ಇಲ್ಲಲೇವ, ಒಟ್ಟ ಹೊರಗ ಬರುದಿಲ್ಲ, ಒಳಗ ಇರ್ತೀಯನ? ನೋಡೇ ಇಲ್ಲ ನೋಡ್ ನೀನ್.
ಆಂಟಿ ಹಂಗೇನಿಲ್ರಿ, ಮನೆ ಬಿಟ್ಟು ಎಲ್ಲಿ ಹೋಗುದಿಲ್ಲಲ್ರಿ, ಹಂಗಾಗಿ ನೋಡಿಲ್ರಿ ಆಂಟಿ ನೀವು. ಎಲ್ಲಿ ಹೋಗುದಿಲ್ಲ ನೋಡ್ರಿ ಆಕೆ ಮನಿ ಬಿಟ್ಟು. ಮನ್ಯಾಗ ಒಳಗಿದ್ದು ಅಂದ್ರೆ ಒಟ್ಟ ಹೊರಗೆ ಎದಕ್ಕೂ ಹೋಗುದಿಲ್ಲ, ಯಾರೊಬ್ರ ಮನೆಗೂ ಹೋಗುದಿಲ್ಲ. ಇವತ್ತ ಏನ ಆ ಪುಷ್ಪಗಳ ಮನೆಗೆ ಹೋಗಿ ಬರ್ತಾನಂತ ಹೇಳಿ ಹೋಗಿದ್ ನೋಡು. ಹೌದನ? ಮತ್ವಾ ಓದೋದ್ ಮುಗೀತನ? ಹ್ಞೂ ರೀ ಆಂಟಿ, ಬಿ ಎಸ್ ಸಿ ಮುಗೀತ್ರಿ. ಹೌದನ? ಮುಂದೆ ಓದ್ಬೇಕನ ಮತ್ತೇನಿಲ್ಲ? ಇಲ್ರಿ ಆಂಟಿ, ಬಿ ಎಸ್ ಸಿ ಮುಗೀತಲ್ರಿ, ಜಾಬ್ ಮಾಡಾಕ ಟ್ರೈ ಮಾಡಾತೇನ್ರಿ, ಅಪ್ಲಿಕೇಶನ್ಸ್ ಅದು ಹಾಕೇನ್ರಿ, ಇಂಟರ್ವ್ಯೂ ಕೊಡ್ಬೇಕ್ರಿ, ಇನ್ನೇನು ಓದುದಿಲ್ರಿ, ಜಾಬ ಮಾಡ್ಬೇಕ್ರಿ ಆಂಟಿ. ಹ್ಞೂ ಮತ್ತೆ ಮದಿವಿ ಈಗೇನಿಲ್ರಿ ಆಂಟಿ ಸದ್ಯಕ್ಕೆ, ಈಗ ಜಾಬಿಗೆ ಟ್ರೈ ಮಾಡಾತೇನ್ರಿ, ಅದು ಒಂದರಿ ಈಗ ಮೊದ್ಲು ಜಾಬ್ ಮಾಡ್ಬೇಕ್ರಿ, ಆಮೇಲೆ ಮದ್ವಿದದು ವಿಚಾರ ಮಾಡುದ್ರಿ. ಬರ್ತೇನೆ ತಡ್ರಿ ಆಂಟಿ, ಒಂದಿಟ್ಟ ಕೆಲಸ ಐತ್ರಿ ನಂದು ಒಳಗೆ. ಊಟ ಮಾಡ್ ಲಕ್ಷ್ಮಿ, ನಂದಾತು ಊಟ. ಇಟ್ಟೋತನ ನಿನ್ ದಾರಿ ನೋಡಿನಿ, ಮತ್ ನೀ ಬರ್ಲಿಲ್ಲ, ನಾ ಮಾಡೀನಿ, ನೀನ್ ಹಿಡ್ಕೊಂಡು ಉಣ್ಣ. ಹ್ಞೂ ಬೇ, ಆಮೇಲೆ ಉಂತೇನಳ ನಾನು. ರತ್ನವ ಇನ್ನ ಆಗಿಲ್ಲ ನಿನ್ನು ಜಾಳ? ಇನ್ನ ಇಲ್ಲಿ ಬಿಡಕಲ್ಲವ, ಹಸ್ ಮಾಡಕತ್ತ ನೋಡ್ದ, ಹಂಗಾಗಿ ಜಲ್ಜೋ ಬಂದ ಮಾತಾಡ್ಕೊಂತ ಕುಂತೀವಿ, ಇನ್ನ ಆಗಿಲ್ಲ ನೋಡು. ಹೌದನ? ಆತ್ ತಗೊಂಗಾರ, ನೀ ಹಸಿನ್ ಮಾಡ್ಕೋ, ನಾ ಒಂದಿಟ್ಟ ಪಾರಕಗಳ ಮನೆ ಕಡೆ ಹೋಗಿ ಬರ್ತೇನೆ, ಒಂದಿಟ್ ಕೆಲಸ ಐತಿ ಅದಕ್ಕೆ ಹೋಗಿ ಬರ್ತೇನೆ. ಹ್ಞೂ ಹ್ಞೂ ಆತ್ ತಗೋ, ನೀ ಹೋಗಿರು, ನಾನು ಜೋಳ ಇಟ್ಟು ಹಸನ್ ಮಾಡ್ಕೊಂಡು ಆಗಿಂದ ಕಸ ಹೊಡೆದೋಕೆನ್ ತಗೋ. ಕಸ್ಬರ್ಗಿಲಿ ಇಟ್ಟಿಲ್ಲ, ಹುಸಿಯಾಗಿಟ್ಟಿಲ್ಲ ಮುಂದೆ. ಇರ್ಲಿ ಬಿಡೇವ, ಅದ್ನೇನ್ ಕಸ ಹೊಡೆದೋಕಿ, ಸಂಜೆಗೆ ಹೆಂಗಿದ್ರು ನಾ ಕಸ ಹೊಡಿಬೇಕಲ್ಲ, ಕಸ ಹೊಡೆದ್ ಬಾಕ್ಲಿ ನೀರ್ ಹಾಕಬೇಕ, ಅವಾಗೆಲ್ಲ ಹೊಡಿತೇನೆ ನಾನು. ನೀನು ಜೋಳ ಹಸನ್ ಮಾಡ್ಕೊಂಡು ಹೋಗು, ನಾ ಎಲ್ಲ ಹೊಡಿತೇನೆ ತಗೋ, ಅದ್ನೇನ್ ತಲೆ ಕೆಡ್ಸ್ಕೋಬೇಡ ನೀನು, ನಾ ಕಸ ಹೊಡಿತೇನಂತ, ನೀ ಹೋಗಿ ಹಸನ್ ಮಾಡ್ಕೊಂಡು. ಈ ಬ್ಯಾಡವಾ, ಕಸ್ಬರ್ಗಿ ಇಲ್ಲೇ ಮುಂದೆ ಇಟ್ಟಿಲ್ಲ ನೀ ಹುಸಿಯಾಗ, ನಾ ಎಲ್ಲ ಹೊಡೆದೋಕೆನ್ ತಗೋ, ನೀ ಹೋಗಿರ್ ಪಾರಕನ್ ಮನಿ ಕಡೆ. ಈ ಬ್ಯಾಡವಾ, ಕಸ ಏನ್ ಹೊಡಿಬೇಡ ನೀನು, ಜೋಳ ಹಸನ್ ಮಾಡ್ಕೊಂಡು ಹೋಗು, ನಾ ಎಲ್ಲ ಬಂದ್ ಹೊಡಿತೇನೆ ತಗೋ. ಹೋಗಿ ಬರ್ತೇನೆ ತಡಿ ನಾ ಒಂದಿಟ್ಟ. ಇವ ಎಟ್ಟೋತಾತಿವ ಒಂದೆರಡು ಜೋಳ ಹಿಡ್ಕೊಂಡು ಕುಂತ ಎಲ್ಲೆಲ್ಲಿ ಆಗವಲ್ಲ ನೋಡಿ ಇದು ಹಸನ್ ಮಾಡೋದು. ಹಳ್ಳು ಭಾಳ ಅದಾವನ ರತ್ನವ? ಇಲ್ಲ ಅಷ್ಟೊಂದಿಲ್ಲ, ಅದ ಹಂಗ ಮತ್ತ ಆರಿಸ್ಬೇಕಲ್ಲ. ಅಂದಂಗ ರತ್ನವ, ಕಲ್ಲೋನ್ ಮಗಳು ಎಲ್ಲಿ ಹೊರಗೆ ಬರೋದಿಲ್ಲ ನೋಡು, ಮನಿ ಬಿಟ್ಟು ಒಟ್ಟ ಅಡ್ಡಾಡೋದಿಲ್ಲ ಬಿಡ. ಅವ್ರ ಮನಿ ಬಂದ್ ಕುಂತೆ, ಇವ್ರ ಮನಿ ಬಂದ್ ಕುಂತೆ, ಆ ಗೆಳತಾರ ಮನಿಗೆ ಹೋದ್ನಿ, ಈ ಗೆಳತಾರ ಮನಿಗೆ ಹೋದ್ನಿ ಅಂತ ಒಟ್ಟ ಮಾಡೋದಿಲ್ಲ ನೋಡು ಹುಡುಗಿ. ಯಾವಾಗಿದ್ರು ಒಳಗ ಇರ್ತತಿ. ಬಂದಾಗಿಂದ ನಾನು ನೋಡೇ ನೋಡ್ತಾನೆ, ಒಟ್ಟ ಹೊರಗೆ ಬಂದಿಲ್ಲ ನೋಡಿ ಹುಡುಗಿ. ಬಂದಿನ ನಾ ಹುಡುಗಿ ಮಕ ನೋಡಿದ್ದು, ಹೊಳ್ಳಿ ಇವತ್ತ ನೋಡ್ ನಾ ನೋಡಿದ್ದು, ಬಾಕಲಾಗ ಬಂದ್ ಕುಂದ್ರುದಿಲ್ಲ ಬಿಡ, ಅವ್ರ ಇವ್ರು ಕೂಡ ಮಾತಾಡ್ಕೊಂತ ಯಾವಾಗಿದ್ರು ಒಳಗ ಇರ್ತತಿ. ಹ್ಮ್ ಹೌದಾ ಜಲ್ಜವ, ಹೊರಗೆ ಬರೋದಿಲ್ಲ ಲಕ್ಷ್ಮಿ, ಯಾವಾಗಿದ್ರು ಒಳಗೆ ಇರ್ತಾಳ. ಶಾನೆ ಆಯ್ತು ನೋಡ್ ಹುಡುಗಿ. ಹ್ಮ್ ಶಾನೆ ಇರ್ಬೇಕ, ಮತ್ ಓದೋದು ಮುಗೀತಂತ ಮದ್ವಿ ಮಾಡ್ಬೇಕಿಲ್ಲ ಕಲ್ಲವ. ಹ್ಮ್ ಹುಡುಗಿನ ಕೆಲಸ ಮಾಡ್ತೇನಂತತೆ, ಈಕಿ ಸುಮ್ನೆ ಆಗ್ಯಾಳ. ಏನ್ ಕೆಲಸ ಬಿಡಯವ ಈಗಿನ ಕಾಲದ್ದು, ಸುಮ್ನೆ ಮದ್ವಿ ಮಾಡ್ಕೊಡ್ಬಾರ್ದ ಹೆಣ್ಮಗಳನ್ನ, ಕೊಟ್ಟಾರ ಮನಿಗೆ ಹೊಕ್ಕಾಳ, ಎದಕ್ ಬೇಕಾಗೈತಿ ಕೆಲ್ಸಕ್ಕೆ ಹಚ್ಚೋದು ಮಾಡೋದು, ಹೌದಿಲ್ಲ? ಈಗ ಮಾಡ್ತಾನಂತ ಬಿಡ ಲಕ್ಷ್ಮಿ, ಶಾನೆ ಅದಳ ಹುಡುಗಿ. ಈಗ ಮತ್ತೆ ಓದೋದು ಮುಗ್ದತ್ತಂತ ಕೆಲಸ ಮಾಡ್ತಾನಂತತಿ, ಮಾಡ್ಬಾಳ್ ಬಿಡು. ಅದಕ್ಕೇನಕ್ಕತಿ, ಹೆಣ್ಮಕ್ಳಿಗೆ ಏನ್ ಕೆಲಸ ಮಾಡೋದಿಲ್ಲನ? ಅಲ್ಲ ಎಷ್ಟ್ ಮಂದಿ ಹೊಕ್ಕಾರ ಕೆಲ್ಸಕ್ಕೆ ನಮ್ಮ ಊರಾಗ ನೋಡಿಲ್ಲ, ಜಗ್ಗ ಮಂದಿ ಹೊಕ್ಕಾರವ. ಹುಡುಗಿನೂ ಶಾನೆ ಐತಿ, ಮತ್ತೆ ಕೆಲಸ ಸಿಕ್ಕರ್ ಮಾಡ್ಲಿ ಬಿಡು, ತಾನ ದುಡ್ಕೊಂಡ್ರೆ ತನಗ ಬರ್ತೈತಿವ, ಮತ್ತೆ ಖರ್ಚು ಮಾಡಿ ಕಲ್ಸಿಲ್ಲನ ಪಾಪ ಅವರು ತಂದೆ ತಾಯಿ, ಮಾಡ್ಲಿ ಬಿಡು, ಅದ್ರಾಗ ಏನೈತಿ? ಈಗ ಗಂಡು ಮಕ್ಳು ಅಟ್ಟ ಮಾಡ್ಬೇಕನ ಕೆಲಸ, ಹೆಣ್ಮಕ್ಳು ಮಾಡ್ಬಾರ್ದನ? ಶಾನೆ ಐತ್ ಬಿಡೋದು ಹುಡುಗಿ, ಮಾಡ್ತಾನಂತತಿ, ಮಾಡಾಗ ಮಾಡ್ಲಿ ಅಂತ ಬಿಟ್ಟಾರ ಅವರು. ಮದುವೆ ಏನ್ ಬಿಡ ಯವ ಮಾಡೋದೈತೆ ಐತಿ, ಏನ್ ಈಗಿಲ್ಲಿಕ್ಕೆ ಇನ್ಯಾರು ವರ್ಷಕ್ಕೆ ಮಾಡ್ತಾರೋ ಅದನ್ ಬಿಡೋದೈತೆ, ಮಾಡೇ ಮಾಡ್ತಾರ ಪಾಪ, ಅದು ಕೆಲಸ ಮಾಡ್ತದಂತೆ, ಮಾಡ್ವಲ್ದು ಬಿಡು. ಹ್ಮ್ ಅದು ಕರೆ. ಹಾ ಮತ್ ಮದ್ವೆ ಯಾವಾಗಿದ್ರು ಮಾಡ್ದಲ್ಲ, ಈಗ ಇಲ್ಲಿಗೆ ಮುಂದಿನ ವರ್ಷಕ್ಕೆ. ಹಾ ನೀ ಹೇಳೋದು ಕರೆ, ಮಾಡ್ಲಿ ಬಿಡು ಕೆಲಸ. ಈ ಪಾರಕ್ಕನ್ ಸಸಿ ಬಂದ್ಲಲ್ಲ ಸಂಗೀತ, ಸಂಗೀತ ಕೆಲ್ಸಕ್ಕೆ ಹೋಗಿ ಬಂದೇನು ಈಗ ಬಂದೇನ? ಹ್ಞೂ ರೀ ಆಂಟಿ, ಈಗ ಬಂದ್ ನೋಡ್ರಿ ಆಫೀಸಿಂದ. ಹೌದನ? ಚಾವ ಅಲ್ಲೇ ಕುಡ್ಕೊಂಬಂದೇನ ಆಫೀಸ್ನಾಗ, ಏನ್ ಮನೆಗೆ ಹೋಗಿ ಕುಡಿಬೇಕಾ? ಇಲ್ರಿ ಆಂಟಿ, ಮನೆಗೆ ಹೋಗಿ ಕುಡಿಬೇಕ್ರಿ. ನಿಮ್ದ್ರಿ ಆಂಟಿ ಚಾ? ನಮ್ದು ಇನ್ಮೇಲೆ ನೋಡುವ, ನಾವು ಮಾತಾಡ್ಕೊಂತ ಕುಂತೀವಿ ಹಂಗ ಇಲ್ಲೇ ಹೊತ್ತಾತ, ಇನ್ಮೇಲೆ ಮನೆಗೆ ಹೋಗಿ ಕಾಸ್ಕೊಂಡ್ ಕುಡಿಬೇಕು. ಹ್ಮ್ ಹೌದೇನ್ರಿ ಆಂಟಿ? ಆತಡ್ರಿ ಆಂಟಿ, ಬರ್ತೇನ್ರಿ ನಾನು. ಹ್ಮ್ ಹೋಗುವ ಪಾಪ, ಮತ್ತೆ ಚಂದ ಮಠ ಕೆಲಸ ಮಾಡಿ ದಂದಿರ್ತತ್ ನಿನಗೂ. ಹೋಗುವ ಮನೆಗೆ ಹೋಗಿ ಚಾ ಕುಡಿ, ಚಾ ಅದು ಕುಡಿ ಹೋಗು.
ಪಾರಕ್ಕನ ಎರಡನೇ ಸೊಸೆ ಅಲ್ಲ ಸಂಗೀತ ಕೆಲ್ಸಕ್ಕೆ ಹೊಂಟಾಳನಕ್ಕೆ? ಯಾವಾಗಿಂದ ಹೊಂಟಾಳಕಿ ಗೊತ್ತಾ ಇಲ್ಲ ನನಗೆ. ಅಯ್ಯ, ಗೊತ್ತಿಲ್ಲ ರತ್ನ ನಿನಗ ಕೆಲ್ಸಕ್ಕೆ ಹೊಂಟಾಳಕಿನು? ಅಯ್ಯೋ, ಅದನ್ನ ಏನ್ ಕೇಳ್ತಿ ನೀನು? ಮನ್ಯಾಗ ಜಗಳ ಮಾಡಿ, ಹ್ಮ್ ಅತ್ತಿ ಮಾವ ಗಂಡ ಎಲ್ಲಾರು ಕೂಡ ಜಗಳ ಮಾಡಿ ಹೊಂಟಾಳ ಹುಡುಗಿನೂ ಕೆಲ್ಸಕ್ಕೆ. ನಾ ಕೆಲ್ಸಕ್ಕೆ ಹೋಗಾಕೆ ಅಂದ್ರೆ ಹೋಗಾಕಿನ ಅಂತೇಳಿ ಹುಯಿ ಅಂತೇಳಿ ಜಗಳ ಮಾಡಿ ಕೆಲ್ಸಕ್ಕೆ ಹೊಂಟಾಳಂತೆ ಇವ. ಹೌದನ? ಹೂನ ರತ್ನವ, ಅತ್ತಿ ಮಾವ ಗಂಡ ಎಲ್ಲಾರು ಕೂಡ ಜಗಳ ಮಾಡ್ಯಾಳಂತ. ನಾ ಕೆಲ್ಸಕ್ಕೆ ಹೋಗಾಕೆ ಅಂದ್ರೆ ಹೋಗಾಕಿನ, ಹ್ಮ್, ನಾ ಕಲ್ತಿದ್ದು ಮೊದ್ಲ ಗೊತ್ತೈತಿಲ್ಲ ನಿಮಗ? ಕಲ್ತಾಕಿನ ಸುಸಿ ಮಾಡ್ಕೊಂಡ್ ಬಂದಿರ ಅಂದ್ಮೇಲೆ ಕೆಲಸ ಮಾಡಾಕು ನೀವು ಇದನ್ನ ಕೊಡಬೇಕ. ನಾ ಹೋಗಾಕೆ ಅಂದ್ರೆ ಹೋಗಾಕಿನ, ಮನ್ಯಾನ ಕೆಲಸ ಮಾಡಕ್ ಆಗುದಿಲ್ಲ ನನಗೆ ಅಂತೇಳಿ ಹುಯಿ ಅಂತೇಳಿ ಜಗಳ ಮಾಡಿ ಎಲ್ಲಾರು ಕೂಡ ಮಾತು ಬಿಟ್ಟು ಕೆಲ್ಸಕ್ಕೆ ಹೊಂಟಾಳಂತ ನೋಡಕಿ. ಪಾರಕ್ಕ ಗೌಡ್ರು ಎಲ್ಲಾರು ಬ್ಯಾಡಂದ್ರಂತ, ಆದ್ರೂ ಈ ಹುಡುಗಿ ಕೇಳಿಲ್ಲಂತ. ಹೋಗಾಕೆ ಅಂದ್ರೆ ಹೋಗಾಕಿನ ನಾ ಅಂತೇಳಿ ಹೊಂಟತಂತ ನೋಡಿ ಹುಡುಗಿ ಕೆಲ್ಸಕ್ಕೆ. ದೊಡ್ಡ ಗದ್ಲು ಬಿಡವ್ರ ಮನ್ಯಾಗನು ಹತ್ತೈತ್ ಹಂಗ ಜಗಳ ಒಳಗ. ಆ, ದೊಡ್ಡ ಸೊಸಿಗೆ ಸಣ್ಣ ಸೊಸಿಗೆ, ಆಕಿ ಕಲ್ತಿಲ್ಲ ಈಕಿ ಕಲ್ತಾಳ, ಈಕಿ ಕೆಲ್ಸಕ್ಕೆ ಹೋಗಿ ಬರ್ತಾಳಲ್ ಮತ್ತೆ. ಕೆಲ್ಸಕ್ಕೆ ಹೋಗಿ ಬಂದು ಹಾರೆ ನಾ ಯಾಕೆ ಮಾಡ್ಲಿ ಅಂತ ಈಕೆಂತಾಳ. ಆಕಿ ಮನ್ಯಾಗಿದ್ದ ಅಟ್ಟು ಹಾರೆ ನಾ ಎದಕ್ ಮಾಡ್ಲಿ ಅಂತ ಆಕೆಂತಾಳ. ಹಂಗ ಗದ್ಲ ಹತ್ತೈತ್ ನೋಡು ಅವ್ರ ಮನ್ಯಾಗನು. ಹೌದನ? ನಿನಗೆ ಯಾರು ಹೇಳಿರ ಜಲ್ಜಾವ್ ಇದನ್ನ? ಆ, ಆ, ಹಂಗ ಗೊತ್ತಾತ್ವಾ ನನಗ, ಹಂಗ ಗಾಳಿ ಮಾತು ಅವ್ರು ಇವ್ರು ಅಂದಿದ್ದು ಹ್ಮ್, ಒಂದ್ ಇಟ್ಟಿಟ ಗೊತ್ವಾ, ನನಗೂ ಏನ್ ಪೂರ್ತಿ ಗೊತ್ತಿಲ್ಲ. ಏನ್ ಮಾಡೈತೆ ಏನ ಅವ್ರ ಮನೆ ಸುದ್ದಿ ನನಗೆ ಹೆಂಗ್ ಗೊತ್ತಾಗಬೇಕು? ನನಗೇನ್ ಗೊತ್ತಿಲ್ವಾ, ನಾ ಏನ್ ಭಾಳ ಹೋಗುದಿಲ್ಲ ಆ ಕಡೆ. ಹಂಗ ಮಂದಿ ಅಂದಿದ್ದು ಅದನ್ನ ಹೇಳಕತ್ತ ನಿನ್ ಮುಂದೆ, ನಂಗೂ ಪೂರ್ತಿ ಗೊತ್ತಿಲ್ವಾ.